ನಮಸ್ಕಾರ. ನೋಡಿ, ಎರಡು ಸಾವಿರದ ಆರನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೈದನೇ ಇಸ್ವಿ ಒಳಗಡೆ ಎಸ್ಪೆಷಲಿ ಈ ಸಿಂಹರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಅವರಿಗೆ ದೊಡ್ಡ ಮಟ್ಟದ ಸಮಸ್ಯೆಗಳು ಉಲ್ಬಣ ಆಗಿರುತ್ತೆ. ಇನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳಗಡೆ ಧನುರ್ರಾಶಿ, ಮಕರ ರಾಶಿ, ಕುಂಭರಾಶಿಯವರಿಗೆ ವಿಪರೀತ ದೊಡ್ಡ ಮಟ್ಟದ ಲಾಸ್, ದೊಡ್ಡ ಮಟ್ಟದ ಸಮಸ್ಯೆಗಳು ಉಲ್ಬಣ ಆಗಿರುತ್ತೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ ಗೊತ್ತಾಗ್ತಾ ಹೋಗುತ್ತೆ. ನೋಡ್ರಿ, ಎಸ್ಪೆಷಲಿ ವಿದ್ಯಾಭ್ಯಾಸದಲ್ಲಿ, ಎಜುಕೇಷನ್ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಮದುವೆ ಸೆಟ್ಟಾಗಿ ಕ್ಯಾನ್ಸಲೇಷನ್ಸ್ಗಳಾಗಿರೋದು, ಮದುವೆಗೆ ಒದ್ದಾಡ್ತಿರ್ತೀರ ಗಂಡು ಹೆಣ್ಣು ನೋಡಲಿಕ್ಕೆ, ವ್ಯಾಪಾರದಲ್ಲಿ ಲಾಸು, ಉದ್ಯೋಗದಲ್ಲಿ ಸಮಸ್ಯೆಗಳು, ಉದ್ಯೋಗ ಸಿಗ್ತಿರಲ್ಲ, ಉದ್ಯೋಗ ಬಿಟ್ಟು ಬಿಟ್ಟು ಹೋಗ್ತಿರ್ತೀರ, ಸಮಸ್ಯೆಗಳು, ಶತ್ರುಬಾಧೆಗಳು, ಎಸ್ಪೆಷಲಿ ಕೃಷಿ ವ್ಯವಸಾಯದಲ್ಲಿ ಸಮಸ್ಯೆ, ಲಾಸ್, ರಾಜಕೀಯದಲ್ಲಿ ಸಮಸ್ಯೆ, ಫಿಲಿಮ್ ಲ್ಯಾಂಡಲ್ಲಿ ಸಮಸ್ಯೆಗಳು, ಮನೆಯಲ್ಲಿ ಕುಟುಂಬ ಕಲಹ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಶಾಂತಿನೇ ಇರಲಿಲ್ಲ. ಎಷ್ಟೋ ಜನಗಳಿಗೆ ಡೈವರ್ಸುಗಳು, ವಿಚ್ಛೇದನಗಳು, ಗಂಡ ಹೆಂಡತಿ ಜಗಳ, ಕಲಹ, ಸಪರೇಷನ್ಸು, ದೂರ ದೂರ ಆಗಿರೋ ಪ್ರಸಂಗಗಳಿರುತ್ತೆ. ಎಷ್ಟೋ ಕೇಸಸ್ಸುಗಳಲ್ಲಿ ಗಂಡ ತೀರೋಗಿದರೆ ಹೆಂಡ್ತಿನೂ ತೀರೋಗಿರ್ತಾರೆ, ಅರ್ಥ ಆಯ್ತಾ? ಇನ್ನು ಗಂಡ ಹೆಂಡತಿ ಸಪರೇಷನ್ಸ್ ಆಗಿ ಬಿಟ್ಟೋಗಿರೋದು ನೋಡಿದ್ದೀನಿ. ಮಕ್ಕಳಿಂದ ನೋವುಗಳು ಅನುಭವಿಸಿದ್ದಾರೆ ತಂದೆ ತಾಯಿಗಳು. ಚೀಟಿ ವ್ಯವಹಾರದಲ್ಲಿ ಲಾಸು, ಕೈ ಸಾಲ, ಬಡ್ಡಿ ಸಾಲ, ಇನ್ನೊಬ್ಬರಿಗೆ ದುಡ್ಡು ಕೊಡಿಸಿ ನೀವು ಲಾಕ್ ಆಗಿರ್ತೀರಾ, ನೀವು ಇನ್ನೊಬ್ಬರಿಂದ ದುಡ್ಡು ಇಸ್ಕೊಂಡು ಅವರಿಗೆ ವಾಪಸ್ ಕೊಡದಲೇ ಸಮಸ್ಯೆಗಳು ಉಲ್ಬಣ ಆಗಿರುತ್ತೆ. ಎಸ್ಪೆಷಲಿ ಅನಾರೋಗ್ಯದ ಸಮಸ್ಯೆಗಳು, ಆಕ್ಸಿಡೆಂಟ್ಸುಗಳಾಗಿರ್ಬೋದು, ಅಪಘಾತಗಳ ಆಗಿರ್ಬೋದು, ಆಪರೇಷನ್ಸ್ಗಳು, ಸರ್ಜರೀಸುಗಳು ಆಗಿರೋ ಅಂಥ ಎಲ್ಲ ಲಕ್ಷಣಗಳಿರುತ್ತೆ. ಎಸ್ಪೆಷಲಿ ಬಂಗಾರ, ಸೈಟು, ಮನೆ, ಭೂಮಿ, ಲ್ಯಾಂಡು, ಜಮೀನು ಎಲ್ಲ ಮಾರಾಟ ಮಾಡ್ಕೊಂಡಿರೋ ಪರಿಸ್ಥಿತಿಗಳು ಆ ಸಂದರ್ಭದಲ್ಲಿ ಉಲ್ಬಣ ಆಗಿರುತ್ತೆ. ಈ ಸ್ಕೂಲುಗಳು, ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸ್ಗಳು ಕಟ್ಟಿರ್ತೀರ, ಈ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಪ್ರಾಫಿಟ್ಟು, ಲಾಭಗಳು ನಿಮಗೆ ಬಂದಿರಲ್ಲ, ಅರ್ಥ ಆಯ್ತಾ? ಇನ್ನು ಶೇರ್ ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಲಾಸ್ ಆಗಿರ್ತೀರ. ಅತ್ತೆ ಕಾಟ, ಸೊಸೆ ಕಾಟಗಳು ವಿಪರೀತ ಬಂದಿರುತ್ತೆ. ಸಿಕ್ಕಾಪಟ್ಟೆ ದುಡ್ದಿರ್ತೀರ. ಈ ಇಸ್ವಿಗಳಲ್ಲಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನೈದರೊಳಗಡೆ ಸಿಂಹರಾಶಿ, ಕನ್ಯಾ ರಾಶಿ, ತುಲಾರಾಶಿ ಮತ್ತು ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳಗಡೆ ಧನುರ್ರಾಶಿ, ಮಕರ ರಾಶಿ, ಕುಂಭರಾಶಿನರು ದುಡ್ದಿದ್ರೂ ಸಿಕ್ಕಾಪಟ್ಟೆ ಕಳ್ಕೊಂಬಿಟ್ಟಿರ್ತೀರ. ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಿರುತ್ತೆ ಉದ್ಯೋಗದಲ್ಲಿ, ಬಿಸ್ನೆಸ್ಸಲ್ಲಿ, ವ್ಯಾಪಾರದಲ್ಲಿ, ಅರ್ಥ ಆಯ್ತಾ? ಇನ್ನು ಪಾರ್ಟ್ನರ್ಶಿಪ್ ವಿಚಾರದಲ್ಲಿ, ಫ್ರೆಂಡ್ಶಿಪ್ಪುಗಳಲ್ಲಿ ಬಿಸ್ನೆಸ್ ಮಾಡಿಕೊಂಡು ಸಪರೇಷನ್ಸ್, ದೂರ ದೂರ, ಈ ರೀತಿ ಲಕ್ಷಣಗಳು ಖಂಡಿತವಾಗ್ಲೂ ಈ ಆರು ರಾಶಿಯವರಿಗೆ ಖಂಡಿತವಾಗ್ಲೂ ಆಗಿರುತ್ತೆ.
ಈ ವಿಡಿಯೋ ನೋಡಿ ನಿಮಗೆ ಹೌದು ನಮಗಾಗಿದೆ ಅನ್ನುವವರು ಲೈಕ್ ಮಾಡಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡಲ್ಲ. ಅರ್ಥ ಆಯ್ತಾ? ನಮಸ್ಕಾರ.